ಹಾಯ್, ಹಲೋ, ನಮಸ್ಕಾರ. Kannada Star ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಹಲವು ದಶಕಗಳಿಂದ ಕನ್ನಡಿಗರನ್ನು ಕಿರುತೆರೆಯಲ್ಲಿ ರಂಜಿಸುತ್ತಾ ಅಗ್ರಗಣ್ಯನಾಗಿರುವ ಉದಯ ಟಿವಿಯವರ ಹೊಸ ಧಾರಾವಾಹಿ ಬಗ್ಗೆ ತಿಳಿಯೋಣ. ಉದಯ ಟಿವಿ ಧಾರಾವಾಹಿಗಳು ಕಥಾ ಹಂದರದಲ್ಲಿ ವಿಭಿನ್ನ ಮತ್ತು ವಿಶೇಷವಾಗಿ ತಮ್ಮ ಪ್ರೇಕ್ಷಕರಿಗೆ ಉಣಬಡಿಸುತ್ತವೆ. ಹಾಗೆ ಮತ್ತೊಂದು ವಿಭಿನ್ನ ಕಥಾ ಹಂದರವನ್ನು ಹೊಂದಿರುವ ಹೊಸ ಧಾರಾವಾಹಿ ಯಾವುದಪ್ಪ ಅಂದರೆ ಶ್ರೀಮದ್ ರಾಮಾಯಣ. ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಕನ್ನಡಿಗರಿಗೆ ಪರಿಚಯಿಸುವ ಮಹತ್ ಕಾರ್ಯಕ್ಕೆ ಕೈ ಹಾಕಿದೆ ಉದಯ ಟಿವಿ. ರಾಮನ ಆದರ್ಶ ಜೀವನ ಚರಿತ್ರೆಯನ್ನು ಅದ್ಧೂರಿ ದೃಶ್ಯ ಕಾವ್ಯಗಳೊಂದಿಗೆ ನಿಮ್ಮ ಮನೆ ಮನಗಳನ್ನು ತಲುಪಿಸುವ ಮಹತ್ ಕಾರ್ಯಕ್ಕೆ ಮುಂದಾಗಿದೆ ಉದಯ ಟಿವಿ. ಶ್ರೀಮದ್ ರಾಮಾಯಣ ಧಾರಾವಾಹಿಯನ್ನು ನೋಡುವ ಪ್ರೇಕ್ಷಕರಿಗೆ ಉದಯ ಟಿವಿಯು ಬಹುಮಾನಗಳ ಸುರಿಮಳೆಗೈಯುತ್ತಿದೆ. ಪ್ರತಿ ಸಂಚಿಕೆಯನ್ನು ವೀಕ್ಷಿಸುವ 250 ಜನರಿಗೆ ತಲಾ 1,000 ಬಹುಮಾನಗಳನ್ನು ನೀಡಲು ಮುಂದಾಗಿದೆ. ಪ್ರತಿ ಸಂಚಿಕೆಯ ಕೊನೆಯಲ್ಲಿ ಕೇಳಲಾಗುವ ಪ್ರಶ್ನೆಗೆ ಮಿಸ್ ಕಾಲ್ ಮೂಲಕ ಉತ್ತರ ನೀಡುವ 250 ಜನಕ್ಕೆ ಸಿಗಲಿದೆ 1,000 ರೂಗಳ ಬಹುಮಾನ. ರಾಮಾಯಣ ಧಾರಾವಾಹಿಯು ಮೇ 20ರಿಂದ ಉದಯ ಟಿವಿಯಲ್ಲಿ ಸೋಮವಾರದಿಂದ ಶನಿವಾರ ಸಂಜೆ 6 ಗಂಟೆಗೆ ಪ್ರಸಾರಗೊಳ್ಳಲಿದೆ. ನಮ್ಮ ಸಂಸ್ಕೃತಿಯ ದ್ಯೋತಕವಾದ ರಾಮಾಯಣವನ್ನು ಇನ್ನು ಉದಯ ಟಿವಿಯಲ್ಲಿ ನೋಡಿ ಆನಂದಿಸಿ. ಧನ್ಯವಾದಗಳೊಂದಿಗೆ.